ಗಂಗಾವತಿ ಬಸ್ ನಿಲ್ದಾಣದಲ್ಲಿರುವ ಸಾರ್ವಜನಿಕ ಶೌಚಾಲಯದಲ್ಲಿ ಪ್ರಯಾಣಿಕರಿಗೆ ಮೂತ್ರ ವಿಸರ್ಜನೆಗೆ ಉಚಿತ ಸೇವೆ ಇದ್ದರೂ ಇಲ್ಲಿನ ಸಿಬ್ಬಂದಿ ಮಹಿಳೆಯರಿಂದ 10 ರೂಪಾಯಿ ಶುಲ್ಕವನ್ನು ಪಡೆಯುತ್ತಿದ್ದಾರೆ. ಗಂಗಾವತಿ ತಾಲೂಕಿನ ಆನೆಗುಂದಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಹುಲಿಗಮ್ಮ ಹೊನ್ನಪ್ಪ ನಾಯಕರವರು ಗಂಗಾವತಿ ಪಂಚಾಯತ್ ಕಚೇರಿಗೆ ಕೆಲಸದ ಮೇಲೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ನಿಲ್ದಾಣದಲ್ಲಿರುವ ಮಹಿಳಾ ಶೌಚಾಲಯಕ್ಕೆ ಹೋಗಿದ್ದಾರೆ. ಶೌಚಾಲಯ ಬಳಸಿದ್ದಕ್ಕೆ ಅಲ್ಲಿನ ಸಿಬ್ಬಂದಿ 10 ರೂಪಾಯಿ ಕೇಳಿದ್ದಾರೆ. ಈ ಬಗ್ಗೆ ಅಧ್ಯಕ್ಷೆ ಆಕ್ಷೇಪ ವ್ಯಕ್ತಪಡಿಸಿದ್ದು, ಸಿಬ್ಬಂದಿ ಶುಲ್ಕ ನೀಡಬೇಕೆಂದು ಪಟ್ಟು ಹಿಡಿದಿದ್ದಾರೆ.
ಬರ್ತದೆ ನಗರಸಭೆ.
ಲೇಡೀಸ್ಗೆ 10 ರೂಪಾಯಿನಾ? ಹೇಳ್ರಿ ಒಂದ್ಸರಿ.
हाँ।
ಲೇಡೀಸ್ಗೆ 10 ರೂಪಾಯಿನಾ?
हाँ, 10 रुपये।
ಯಾವಾಗಲಾಸಿ?
हैं?
ಯಾವಾಗಲಾಸಿ?
लाइसेंस नहीं है मेरे पास। ऑनर है, ऑनर का मेरे को नहीं मालूम।
ಯಾವಾಗಲಾಸಿ ಆಗೈತು 10 ರೂಪಾಯಾ? 10 ರೂಪಾಯಿ ಯಾವಾಗಲಾಸಿ ಆಗೈತೆ ಹೇಳು. ಎಷ್ಟು ದಿನ ಆಯ್ತು 10 ರೂಪಾಯಿಗೆ?
10 रुपये लेना।
ಹಾಂ.
10 रुपये ले लेडीज, 10 रुपये लगता है लेडीज को।
ಅಲ್ಲ, ಯಾವಾಗ ಎಷ್ಟು ದಿನ ಆಯ್ತು ಹಾಗೆ?
हाँ?
5 ರೂಪಾಯಿನ ಕೊಡ್ತಿದ್ವಿ ನಾವು.
5 रुपये नहीं।
ಬರ್ತದೆ ನಗರಸಭೆ.
ಲೇಡೀಸ್ಗೆ 10 ರೂಪಾಯಿನಾ? ಹೇಳ್ರಿ ಒಂದ್ಸರಿ.
हाँ।
ಲೇಡೀಸ್ಗೆ 10 ರೂಪಾಯಿನಾ?
हाँ, 10 रुपये।
ಯಾವಾಗಲಾಸಿ?
हैं?
ಯಾವಾಗಲಾಸಿ?
लाइसेंस नहीं है मेरे पास। ऑनर है, ऑनर का मेरे को नहीं मालूम।
ಯಾವಾಗಲಾಸಿ ಆಗೈತು 10 ರೂಪಾಯಾ? 10 ರೂಪಾಯಿ ಯಾವಾಗಲಾಸಿ ಆಗೈತೆ ಹೇಳು. ಎಷ್ಟು ದಿನ ಆಯ್ತು 10 ರೂಪಾಯಿಗೆ?
10 रुपये लेना।
ಹಾಂ.
10 रुपये ले लेडीज, 10 रुपये लगता है लेडीज को।
ಅಲ್ಲ, ಯಾವಾಗ ಎಷ್ಟು ದಿನ ಆಯ್ತು ಹಾಗೆ?
ಈ ಬಗ್ಗೆ ಅಧ್ಯಕ್ಷೆ ಮಾತನಾಡಿ, ಶೌಚಾಲಯದ ಸಿಬ್ಬಂದಿಯವರು ಹಗಲು ದರೋಡೆ ಮಾಡುತ್ತಿದ್ದಾರೆ. ದಿನಾಲೂ ಗ್ರಾಮೀಣ ಭಾಗದಿಂದ ಬಡ ಮಹಿಳೆಯರು ಮತ್ತು ಕಾಲೇಜು ವಿದ್ಯಾರ್ಥಿನಿಯರು ಗತಿ ಏನು? ವಿಸರ್ಜನೆಗೆ ಉಚಿತ ಸೇವೆ ಇದ್ದರೂ ಹಣ ವಸೂಲಿ ಮಾಡುತ್ತಿದ್ದಾರೆ. ಆದ್ದರಿಂದ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಇವರ ಮೇಲೆ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ.
ನಮಸ್ಕಾರ, ನಾವು ಆನೆಗೊಂದಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹುಲಿಗೆಮ್ಮ ಹೊನ್ನಪ್ಪ ನಾಯ್ಕ ಅಂತೇಳಿ. ನಾವು ಮೊನ್ನೆ ಗಂಗಾವತಿ ತಾಲೂಕು ಪಂಚಾಯತಿ ಕೆಲಸದ ಮೇಲೆ ಹೋಗಿರ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ಗೆ ಶೌಚಾಲಯಕ್ಕೆ ಹೋಗಿದ್ವಿ, ಮೂತ್ರ ವಿಸರ್ಜನೆಗೆ ಹೋಗಿದ್ವಿ. ಅಲ್ಲಿ ಹೋಗಿರ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿ 10 ರೂಪಾಯಿ ಹಣವನ್ನು ಕೇಳಿದ್ರು. ನಾವು ಅದಕ್ಕೆ ಪ್ರಶ್ನೆ ಮಾಡಿದ್ವಿ, ಮೂತ್ರ ವಿಸರ್ಜನೆಗೆ ಯಾಕೆ 10 ರೂಪಾಯಿ ನೀವು ಹಣ ತಗೊಂತಿದ್ದೀರಾ ಅಂತ ಕೇಳಿದಾಗ, ಇಲ್ಲ, ಮೂತ್ರ ವಿಸರ್ಜನೆ 10 ರೂಪಾಯಿ ಕೊಡ್ಲೇಬೇಕಂತಂದು ಹೇಳಿದ್ರು. ನೀವು ಯಾಕೆ ಮೂತ್ರ ವಿಸರ್ಜನೆ ಫ್ರೀ ಇರ್ಬೇಕಲ್ಲ, ಉಚಿತವಾಗಿದೆಯಲ್ಲ, ನೀವು ಯಾಕೆ 10 ರೂಪಾಯಿ ತಗೊಂತಿದ್ದೀರಾ? ಇಲ್ಲ, ನಮ್ ಟೆಂಡರ್ ಆಗಿದೆ, ನಮ್ ಕಂಪಲ್ಸರಿ 10 ರೂಪಾಯಿ ಕೊಡ್ಲೇಬೇಕು ಅಂತಂದ್ರು. ನೀವು ಟೆಂಡರ್ ಆಗಿದ್ರೆ ಬೋರ್ಡ್ ಯಾಕೆ ಹಾಕಿಲ್ಲ? ಮತ್ತೆ ಅದು ಮೂತ್ರ ವಿಸರ್ಜನೆ ಕೂಡ 10 ರೂಪಾಯಿ ಕೊಡ್ಲೇಬೇಕಂತೇಳಿ ಯಾಕೆ ಬೋರ್ಡ್ ಹಾಕಿಲ್ಲ ಅಂದ್ರೆ, ಇಲ್ಲ ಹಾಕಿಲ್ಲ ಅಂತೇಳಿ ಅವ್ರು ಯಾವುದೇ ಅದಕ್ಕೆ ಉತ್ತರ ಕೊಡ್ಲಿಲ್ಲ. ನಾವು ವಾದ ಮಾಡೋದಿಷ್ಟೇ, ಮಹಿಳೆಯರು ಅಲ್ಲಿ ಇರ್ತಕ್ಕಂಥ, ಅಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಪುರುಷರಿಗೆ ಮೂತ್ರ ವಿಸರ್ಜನೆಗೆ ಉಚಿತವಾಗಿದೆ, ಮಹಿಳೆಯರಿಗೆ ಯಾಕೆ ಉಚಿತವಾಗಿಲ್ಲ? ಈಗ ಸುಮಾರು ಕಾಲೇಜ್ ಮಕ್ಕಳು ಹೋಗ್ತಿದ್ದಾರೆ, ಹಳ್ಳಿ ಜನರಿಂದ ಹಳ್ಳಿ ಜನರು ಅವರ ಇರ್ತಕ್ಕಂಥ ಊರಲ್ಲಿ ಊರಿಗೆ ಹೋಗ್ತಿರ್ಬೇಕಾದ್ರೆ, ಬಸ್ನಲ್ಲಿ ಹೋಗ್ತಿರ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಶೌಚಾಲಯಕ್ಕೆ ಮೂತ್ರ ವಿಸರ್ಜನೆಗೆ ಹೋಗ್ತಿರ್ತಾರೆ. ಇದು ಒಂದು ನಮ್ಗೆ ದೊಡ್ಡ ದುರಂತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪುರುಷರು ಎಲ್ಲಿ ಬೇಕಾದ್ರೂ ಅಲ್ಲಿ ಮೂತ್ರ ವಿಸರ್ಜನೆ ಹೋಗಕ್ಕಾಗುತ್ತೆ, ಮಹಿಳೆಯರು ಹೋಗಕ್ಕಾಗಲ್ಲ. ಇದು ಮಹಿಳೆಯರಿಗೆ ಉಚಿತವಾಗಿ ಮಾಡ್ಕೊಡ್ಲೇಬೇಕು. ಎಲ್ಲ ಬಸ್ ಸ್ಟ್ಯಾಂಡ್ ಎಲ್ಲ ಎಲ್ಲಿರ್ತಕ್ಕಂಥ ಎಲ್ಲ ಬಸ್ ಸ್ಟ್ಯಾಂಡ್ಗಳಲ್ಲಿ ಕೂಡ ಮೂತ್ರ ವಿಸರ್ಜನೆಗೆ ಮಹಿಳೆಯರಿಗೆ ಮಾಡ್ಕೊಡ್ಬೇಕು.
ಇದು ಮಹಿಳೆಯರಿಗೆ ಆಗುವಂತ ಅಪಮಾನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದುಡ್ಡು ಇರ್ತಕ್ಕಂಥವ್ರು 10 ರೂಪಾಯಿ ಕೊಟ್ಟು ಬರ್ತಾರೆ, ಅದು ದುಡ್ಡು ಇಲ್ದ ಪರಿಸ್ಥಿತಿ ಏನು? ಈಗ ಪ್ರಜ್ಞಾವಂತ ಇರ್ತಕ್ಕಂಥ ಅವ್ರ ಹತ್ರನೇ 10 ರೂಪಾಯಿ ದುಡ್ಡು ಕೇಳ್ತಿದ್ದಾರೆ. ಇವತ್ತು ಏನು ಪಾಪ ಓದು ಬರಹ ಇಲ್ಲ ಹಳ್ಳಿ ಜನಗಳ ಹತ್ರ, ಇವ್ರು ಎಷ್ಟು ದುಡ್ಡು ಕೊಟ್ಟರು ಕೇಳಿದ್ರು ಕೂಡ ಅವ್ರು ಕೊಟ್ಟು ಬರುವಂತ ಪರಿಸ್ಥಿತಿ ನಮ್ಮ ಗಂಗಾವತಿ ಬಸ್ ಸ್ಟ್ಯಾಂಡ್ ಇರ್ತಕ್ಕಂಥ ಶೌಚಾಲಯದಲ್ಲಿ ನಡೆಯತಕ್ಕಂಥ ಘಟನೆ.
ಮೊನ್ನೆ ತಾನೇ ಗಂಗಾವತಿಯಲ್ಲಿ ಮೂತ್ರ ವಿಸರ್ಜನೆ ಅಂತೂ ಲೇಡೀಸ್ ಹೋಗ್ಬೇಕಾದ್ನಪ್ಪ ಅಂದರೆ 10 ರೂಪಾಯಿ ತೊಗೊತಿದ್ದಾರೆ. ಅದು ಕನ್ನಡದಲ್ಲಿ ಮಾತಾಡಲ್ಲ ಅವರು, ಹಿಂದಿಯಲ್ಲಿ ಮಾತಾಡ್ತಾರೆ. ಅಲ್ಲಿ ಭಾಷೆ ಕೂಡ ಬರ್ತಾ ಇಲ್ಲ ಅವ್ರಿಗೆ. ಅವ್ರು ಕೇಳಿದ್ನಪ್ಪ ಅಂದ್ರೆ ಟೆಂಡ್ರ್ ಆಗೈತಿ, ನಾವೇನು ಮಾಡೋಣ, ನಮ್ಮ ಓನರ್ ಹೇಳೋಣ ಅಂತ ಹೇಳ್ತಾರೆ. ಒಬ್ಬ ಕಾಲೇಜಿಗೆ ಹೋಗೋ ಮಕ್ಕಳಾಯ್ತು, ಊರಿಂದ ಊರಿಗೆ ದಿನ ಎಷ್ಟೋ ಜನ ಅಡ್ಡಾಡ್ತಿರ್ತಾರೆ. ಆ ಕಡೆ ಪಕ್ಕದಲ್ಲೇ ಜೆಂಟ್ಸ್ಗೆ ಉಚಿತ ಐತಿ ರಿಸಸ್, ಹೆಣ್ಮಕ್ಳಿಗೆ ಯಾಕೆ ದುಡ್ಡು ತೊಗೋಬೇಕು? ಅದನ್ನು ಖಂಡನೆ. ಅದು ಅವ್ರನ್ನೆಲ್ಲ ಕನ್ನಡಿಗರಿಗೆ ಅಲ್ಲಿ ಕೆಲಸ ಕೊಡಬೇಕು. ಅವ್ರು ಕನ್ನಡ ಭಾಷೆ ಬರ್ಲಾರ್ದಕ್ಕೆ ಹೆಣ್ಮಕ್ಳು ಅರ್ಥ ಆಗಲ್ಲ. ಅವ್ರು 10 ರೂಪಾಯ್ದೇನೋ 10 ರೂಪಾಯ್ದೇನೋ ಅಂತ ಮಾತಾಡ್ತಾರೆ. ಅದು ಎದಕ್ಕಂತನೂ ಕೇಳ್ತಾ ಇಲ್ಲ. ಓನ್ಲಿ ಅದು ರಿಸಸ್ಸಿಗೆ ಮಾತ್ರ ಅದು ಫ್ರೀ ಇರಬೇಕು. ಅವರು ಮೂಲ ವಿಸರ್ಜನೆಗೆ ಬೇಕಾದ್ರೆ ತೊಗೊಳ್ಳಿ, ಬ್ಯಾಡನಲ್ಲ ಮಲಬದ್ಧತೆಗೆ. ನಮಗೆ ಇದು ಹೆಣ್ಮಕ್ಳಿಗೆ ತುಂಬ ತೊಂದರೆ ಆಗಿದೆ. ಆದಷ್ಟು ಬೇಗ ಇದು ದುಡ್ಡು ತೊಗೊಳೋದು ನಿಂದಿರಿಸ್ಬೇಕು. ಅಲ್ಲಿ ನಾಮ ಫಲಕ ಹಾಕಬೇಕು, ಹೆಣ್ಮಕ್ಳಿಗೆ ಉಚಿತ ಅಂತೇಳಿ. ಆ ಗಣ ಜೆಂಟ್ಸ್ ಕಡೆ ಹೆಂಗೆ ಹಾಕ್ಯಾರ ಹಂಗತ್ತೆ ಲೇಡೀಸಿಗೆ ಹಾಕ್ಬೇಕಂತೇಳಿ ನಾವು ಇದು ಹಿಂಗೆ ಮುಂದುವರೆದಪ್ಪ ಅಂದ್ರೆ ಅಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತೇವೆ, ಮಹಿಳೆಯರು ಕರ್ಕೊಂಡು ಬಂದಂತೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.